ನಮಸ್ಕಾರ ರೈತ ಬಾಂಧವರೇ, ನನ್ನ ಹೆಸರು ಬಂದು ಚೇತನ್ ಬೆರಾದರ್ ಅಂತೇಳಿ. ನಮ್ಮ ಗ್ರಾಮ ಬಂದು ಸಿಂದಗಿ ತಾಲೂಕು ಬನ್ನೆಟ್ಟಿ ಪಿ ಎ. ನಮ್ಮದು ಒಂದು ಹತ್ತು ಎಕರೆ ದ್ರಾಕ್ಷಿ ತೋಟ ಇದೆ. ಸೊ ಆ ದ್ರಾಕ್ಷಿ ತೋಟಕ್ಕೆ ನಾವು ಬಳಸುವಂತ ಪ್ರಾಡಕ್ಟ್ಗಳು ಆನಂದ್ ಅಗ್ರೋ ಪ್ರಾಡಕ್ಟ್ಸ್. ಸೊ ಅದರಲ್ಲಿ ಈ ಬಾರಿ ನಮಗೆ ಎಕ್ಸಲೆಂಟ್ ರಿಸಲ್ಟ್ ಅನ್ಸಿದ್ದಪ್ಪ ಅಂತಂದ್ರೆ C P P U. So ಎಲ್ಲ C P P U compare ಮಾಡಿದ್ರೆ ನಮಗೆ ಎಫಿಷಿಯಂಟ್ ಸಿ ಪಿ ಪಿ ಯು ಉತ್ತಮ ರಿಸಲ್ಟು. ಯಾಕಪ್ಪ ಅಂತಂದ್ರೆ ಯಾವುದೇ ಅಲ್ಲಿ ಒಂದ್ ಎಮ್ ಎಲ್ ಡೋಸ್ ಹಾಕೋದು ಹೆಂಗ, point twenty five M L dose ಹಾಕೋದು ಹೆಂಗ, ಅದ್ರ ಜೊತೆ ನಾವು ಏನಪ್ಪಾ ಅಂತಂದ್ರ ಟಾನಿಕ್ ಆದಂತ ಬೋಲ್ಡ್ ಸೈಜ್ ಆಗ್ಲಿ, ಎಲ್ಲ ಇನ್ನೊಂದು ನಾವ್ ಏನ್ ಎಲಾಂಗೇಶನ್ ವೆರೈಟಿ ಏನ್ ಅಂತೀವಲ್ಲ ಟಾನಿಕ್ ರಿಯಲ್ ಸೋನಾ ಅಂತ ಹೇಳಿ. ಸೊ ಇವು ಎಷ್ಟೇ ಅಂತಲ್ಲ, ಇನ್ನೂ ಹತ್ತು ಹಲವಾರು ಪ್ರಾಡಕ್ಟ್ಗಳಿದಾವೆ ಆನಂದ್ ಅಗ್ರೋದು. ನಮಗ್ ರಿಸಲ್ಟ್ ಕೊಟ್ಟು ಹತ್ತು ಹಲವಾರು ಪ್ರಾಡಕ್ಟ್ಸ್ ಇವೆ. ಈ ವರ್ಷ ನಾನು ಬಳಸಿ ಉತ್ತಮ ರಿಸಲ್ಟ್ ಕಂಡದಂತ ಇವೆಷ್ಟು ಪ್ರಾಡಕ್ಟ್ಗಳು ನಾನು ನಿಮಗೆ ಮೆನ್ಷನ್ ಮಾಡಕತ್ತೀನಿ. ಸೊ ಎಲ್ಲ ರೈತರ ನಾನು ಏನ್ ಕೇಳ್ಕೊಳ್ಳೋದಪ್ಪ ಅಂತಂದ್ರೆ, ಆನಂದ್ ಅಗ್ರೋ ಕಂಪನಿಯ ಯಾವುದೇ ಉತ್ಪನ್ನಗಳಾಗ್ಲಿ, ಯಾವುದೇ ಆಗ್ಲಿ ಶಿಲೀಂಧ್ರನಾಶಕಗಳಾಗ್ಲಿ, ಇಲ್ಲ ಕೀಟನಾಶಕಗಳಾಗ್ಲಿ, ಇಲ್ಲ ಯಾವುದೇ ಆದಂತ ಒಂದು ಪಿ ಜಿ ಆರ್ಗಳಾಗ್ಲಿ, ಇಲ್ಲ ನಾವೇನು ಗಮ್ ಅಂತ ಯೂಸ್ ಮಾಡ್ತೀವಲ್ಲ ಅದು ಕೂಡ ಆಗ್ಲಿ, ಎಲ್ಲಾ ಪ್ರಾಡಕ್ಟ್ಸ್ನು ಉತ್ತಮ ಕ್ವಾಲಿಟಿ ಮತ್ತ ಉತ್ತಮ ದರದೊಂದಿಗೆ ಎಲ್ಲಾ ರೈತರಿಗೆ ಅನುಕೂಲ ಮಾಡಿಕೊಟ್ಟಾರ. ಸೊ ಆ ಅನುಕೂಲ ಮಾಡಿಕೊಟ್ಟಂತ ಆನಂದ್ ಅಗ್ರೋ ಕಂಪನಿಗೆ ನಮ್ಮ ಧನ್ಯವಾದಗಳು. ನನ್ನ ಮತ್ತ ನನ್ನ ರೈತ ವರ್ಗದಿಂದ ತಿಳಿಸುವ ಧನ್ಯವಾದಗಳು. ಸೊ ನಮ್ಮ ರೈತರಲ್ಲಿ ನಾನು ಕೇಳ್ಕೊಳ್ಳೋದು ಏನಪ್ಪಾ ಅಂತಂದ್ರೆ, ಯಾವುದೇ ಎರಡನೇ ವಿಷಯ ಇಲ್ಲ ಎರಡನೇ ಅಭಿಪ್ರಾಯ ತಿಳ್ಕೊಳ್ಳಾರ್ದೆ ನೀವು ಆನಂದ್ ಅಗ್ರೋ ಪ್ರಾಡಕ್ಟ್ಸ್ ಅನ್ನ ಬಳಸ್ಬೋದು ಅಂತ ನಾನು ನಿಮ್ಮಲ್ಲಿ ಕಳಕಳಿಯಾಗಿ ಕೇಳ್ಕೊಂತೀನಿ. ಸೊ ಇದರಿಂದ ಎಲ್ಲ ಉತ್ತಮ ಇಳುವರಿ ಪಡಿತೀರಿ, ನಿಮಗ ಖರ್ಚಿನಲ್ಲಿನೂ ಬಹಳ ವ್ಯತ್ಯಾಸ ಕಾಣ್ತೀರಿ, ಮತ್ತೆ ಇಳುವರಿಯಲ್ಲೂ ವ್ಯತ್ಯಾಸ ಆಗ್ತದ. ಸೊ ಹಂಗಾಗಿ ಮತ್ತೊಮ್ಮೆ ನಾನು ರೈತರಲ್ಲಿ ಏನಪ್ಪಾ ಅಂತಂದ್ರೆ ಆನಂದ್ ಅಗ್ರೋ ಉತ್ಪನ್ನಗಳನ್ನು ಬಳಸಿ ಅಂತ ಕೇಳ್ತಾ ಈ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.